ಮತ್ತೆ 3 ತಿಂಗಳದ್ದು ದುಡ್ಡನ್ನು, ಗೃಹಲಕ್ಷ್ಮಿ ದುಡ್ಡನ್ನು ನಾಳೆ ಚಾಲನೆ ಮಾಡ್ತಾರಂತೆ, ಹಾಕ್ತಾರಂತೆ. ಯಾವುದು?
ಮೊದಲ ನವೆಂಬರ್ದು ಫಸ್ಟ್ ಹಾಕ್ತಾರೆ.
ನವೆಂಬರ್ದು ಸರ್.
ನವೆಂಬರ್ದು. ಏಕೆ ಡಿಸೆಂಬರ್ ಜನವರಿ ಇದೇನು? ಸರ್ಕಾರದಿಂದ ದುಡ್ಡಿದೆ, ಸಿಕ್ಕಾಪಟ್ಟೆ ದುಡ್ಡಿದೆ. ಯಾಕ್ರಿ ಕಂತ್ ಕಂತಲಾಗಿ ಸಾಯಿಸ್ತೀರಿ ಅವ್ರನ್ನ ಪ್ರಾಣ ತಿನ್ನಕ್ಕೆ? ಕೊಟ್ಬಿಡ್ರಪ್ಪ 3 ತಿಂಗಳದ್ದು.
3 ತಿಂಗಳದ್ದು ಒಟ್ಟಿಗೆ ಕೊಡೋದಕ್ಕೆ ಸರ್ 7,000 ಕೋಟಿ ಚಿಲ್ಲರೆ ಬೇಕು ಇವಾಗ ಅವ್ರ ಹತ್ರ.
ಜಮೆ ಪ್ರಕ್ರಿಯೆ
ಆದ್ರೆ ಏನಾಯ್ತು?
ಎಲ್ಲಿ ತರ್ತಾರೆ ಸರ್ ದುಡ್ಡು ಇಷ್ಟು ಕೊಡೋಕ್ಕೆ? 3 ತಿಂಗಳಿಂದ ಒದ್ದ.
ಹಿಂಗಂದ್ರೆ DK ದುಡ್ಡು ಬರುತ್ತೆ, ಹಿಂಗಂದ್ರೆ ಸಿದ್ದರಾಮಯ್ಯ ದುಡ್ಡು ಬರುತ್ತೆ. ಏನಕ್ಕೆ ಒದ್ದಾಡ್ತಿದ್ದೀರಿ? ಇದೇನಪ್ಪ ನಿಮ್ದು ಗ್ಯಾರಂಟಿ? ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ಇದೇನಾ ಕೊಟ್ಟ ಮಾತಿನಂತೆ? ತುಂಬ ಮರ್ಯಾದೆ ಬೇಡವಾ ನಿಮ್ಗಳಿಗೆ? ಮಾನ ಮರ್ಯಾದೆ ಬೇಡವಾ?
ಹಾಗಾದ್ರೆ ಇಷ್ಟು ದಿವಸ ಯಾಕೆ ಕಾಯಿಸಿದ್ಯಾಕೆ ಸರ್ ಜನರಿಗೆ ಇಷ್ಟು ದಿವಸ?
ನಾಚಿಕೆ ಬೇಡವಾ? ಥೋ,
ಹಾಗಾದ್ರೆ
ಕೊಡಿ 3 3 ತಿಂಗಳದ್ದು ಕೊಟ್ಬಿಡಿ ಒಂದೇ ಸರಿಗೆ. ಅಡ್ವಾನ್ಸ್ ಕೊಡ್ರಿ ಒಂದು ತಿಂಗಳದ್ದು, ಮಾರ್ಚ್ದು ಕೊಟ್ಬಿಡಿ ಅತ್ತ ಕಡೆ ಅಡ್ವಾನ್ಸ್ ದುಡ್ಡಿದೆಯಲ್ಲ.
ಜಮೆ ಪ್ರಕ್ರಿಯೆಯಲ್ಲಿ ಒಂದು ಸ್ವಲ್ಪ ಚೇಂಜಸ್ ಆಗಿದೆ ಅದಕ್ಕೆ ಅಂತಾರೆ.
ಯಾವುದು ಚೇಂಜ್ ಆಗಿಲ್ಲ. ಈ ಬುಲೆಟಿನ ಬುರುಡ ಬಿಡೋದ್ ಮೇಲೆ ನಿಲ್ಲಿಸ್ಬಿಡಿ ನಮ್ಮ ಹತ್ರ. ನೀವು ಸುಳ್ಳುಗಾರರು, ನೀವು ಮೋಸಗಾರರು, ನೀವು ನಿಮ್ಮ ದುಡ್ಡನ್ನು ತಿನ್ನಲು ಇರುವ ಆತುರಗಾರರು ಅಷ್ಟೇ.
ಟೆಕ್ನಿಕಲ್ ಪ್ರಾಬ್ಲಮ್.
ಸುಳ್ಳು ಕೊಡ್ರಿ 3 ತಿಂಗಳದ್ದು ನೋಡೋಣ, ಕಾಸಿದ್ರೆ ನಿಮ್ಮ ಹತ್ರ.
ಅಷ್ಟೆ. ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.